ನಮಗೆ ಸುತ್ತಮುತ್ತ ಇರೋರು ಚಾಲೆಂಜ್ ಮಾಡಿದ್ರು, ನೀವು ಒಂದು ತಿಂಗಳು ಕೂಡ ಇರಕ್ಕಾಗಲ್ಲ ಇಲ್ಲಿ ಅಂತ ಹೇಳಿ ಚಾಲೆಂಜ್ ಮಾಡಿದ್ರು. ಇವತ್ತಿಗೆ ನಮಗೆ ನಾಲ್ಕು ವರ್ಷ ಆಯ್ತು ನಾವಿಲ್ಲಿ ಬಂದು. Happily living with my kids. Okay, ಕೃಷಿ ಜೊತೆಗೆ ನಾನು ಹೈನುಗಾರಿಕೆನೂ ಸ್ಟಾರ್ಟ್ ಮಾಡ್ತೀನಿ ಅಂದರೆ this is really a good opportunity. ಒಂದು ಬಾಳೆ ಗೊನೆನ ನಾವು ಕಟ್ ಮಾಡಿ ತಗೊಳ್ಬೇಕಾದ್ರೆ ಆ ಖುಷಿ ಇದೆಯಲ್ಲ, that is extremely different. ನಮ್ಮ ಮಕ್ಕಳು ಸಗಣಿ ಬಾಚಕ್ಕೂ ರೆಡಿ, ಹಾಲು ಕರಿಯೋಕ್ಕೂ ರೆಡಿ, ಆ ಥರ ರೆಡಿಯಾಗಿ ಇದ್ದೀವಿ ನಾವೆಲ್ಲರೂ.
ಮಾರ್ಕೆಟ್ಗೆ ಹೋಗಿ ನಾವು ರೈತರಾಗಿ ಮಾರ್ಕೆಟ್ಗೆ ಹೋಗಿ ತರಕಾರಿ ತರಬಾರ್ದು ಅನ್ನೋದು ನನ್ನ ಮೊದಲನೇ ಉದ್ದೇಶ. ಇದು ಒಂಥರ ಎ ಟಿ ಎಮ್ ಇದ್ದಂಗೆ ನಮಗೆ, ಎಮರ್ಜೆನ್ಸಿ ಮನಿ
ನಮಗೆ ಮಕ್ಕಳಿಗೂ ಕೂಡ ಟೈಮ್ ಕೊಡಕ್ ಆಗದೆ ಇರೋಷ್ಟು ಕೆಲಸ ಮಾಡಿದ್ದಾರೆ. ಸೊ ನಮ್ಗೆ ಅನ್ಸಿದ್ ಏನು ಅಂದ್ರೆ, ನಾವು ಯಾರಿಗೋಸ್ಕರ ಅರ್ನ್ ಮಾಡ್ತಾ ಇದೀವಿ, ಯಾವ ಖುಷಿಗೋಸ್ಕರ ಅರ್ನ್ ಮಾಡ್ತಾ ಇದೀವಿ, ಇಷ್ಟೊಂದು ಅರ್ನ್ ಮಾಡಿ ಏನ್ ಯೂಸು?
ಮಾಡಿದ್ದೀವಿ. ನಾವು ಬಾಳೆ ಒಂದೇ ಹಾಕಿಲ್ಲ, ಎಲ್ಲ ಸಮಗ್ರ ಕೃಷಿ ಮಾಡ್ಕೊಂಡಿದ್ವಿ.
ಎಲ್ಲ ಒಟ್ಟಾರೆ ಸೇರಿದ್ರೆ ಒಂದು ಇಪ್ಪತ್ತೈದು ಮೇಲ್ ಹೋಗುತ್ತೆ ನಮ್ಮ ಹತ್ರ. ಈ ನಾಟಿ ಕೋಳಿನ ಇಟ್ಕೊಳ್ಳೋದು ತುಂಬಾನೇ ಒಳ್ಳೇದು, ಯಾಕೆಂದ್ರೆ it works as an A T M.
ನಮಸ್ಕಾರ, ಮಂಜುನಾಥ್. ಬೇಸಿಕಲಿ ನಾನೊಬ್ಬ ಇಂಟೀರಿಯರ್ ಡಿಸೈನರ್. ನಾವು ಪಾಸ್ಟ್ ಒಂದು ಫಿಫ್ಟೀನ್ ಇಯರ್ಸ್ ದುಬೈನಲ್ಲಿ ವರ್ಕ್ ಮಾಡ್ತಾಯಿದ್ವಿ. ನಮ್ಮದೊಂದು ಇಂಟೀರಿಯರ್ ಡಿಸೈನರ್ ಕಂಪ್ನಿ ಇತ್ತು ದುಬೈನಲ್ಲಿ. ಸೊ ಕರೋನಾ ಬಂದಾಗ ಅಲ್ಲಿ ಎಲ್ಲ ಶಟ್ ಡೌನ್ ಆಗಿತ್ತು. ಸೊ ಒಂದೆರಡು ತಿಂಗಳು ರಜಕ್ಕೋಸ್ಕರ ನಾವು ಇಂಡಿಯಾಗೆ ಬಂದ್ವಿ. ಸೊ ಮತ್ತೆ ವಾಪಸ್ ಹೋಗೋದಕ್ಕೆ ಆಗಿಲ್ಲ ಕಾರಣಾಂತರಗಳಿಂದ. ಸೊ agriculture ಮಾಡಬೇಕು ಅಂತ ಚಿಕ್ಕಂದಿನಿಂದ ತುಂಬ ಆಸೆ ಇತ್ತು. ಹಸು ಸಾಕೋದು ನಮ್ಮದೊಂದು ಕನಸು. ನಾವು ಚಿಕ್ಕಹುಡುಗರಿರುವಾಗ ಹಳ್ಳಿನಲ್ಲಿ ನಮ್ಮ ಮನೆಯಲ್ಲಿ ಹಸುಗಳಿತ್ತು. ಸೊ ಅದು ಅಲ್ಲಿಗೆ ನಿಂತೋಗಿತ್ತು. ಸೊ ತುಂಬ ಆಸೆ ಇತ್ತು ಹಸುಗಳೆಲ್ಲ ಸಾಕಬೇಕು, ಪ್ರಾಣಿ ಜೊತೆ ಇರಬೇಕು ಅಂತ. ಅದು ಇಷ್ಟು ವರ್ಷ ಆಗಲಿಲ್ಲ. ಸೊ ಇವಾಗ ಅದನ್ನು ಮಾಡೋಣ ಅಂತ ಅಂದ್ಕೊಂಡು ಇದೊಂದು ಅವಕಾಶ ಅನ್ನೋ ಥರ ಸಿಕ್ತು ನಮಗೆ. ಸೊ ನಾವಿಲ್ಲಿ ಬಂದ್ವಿ. ಹಳ್ಳಿನಲ್ಲಿ ನಮ್ಮದು ಅರ್ಕಾವತಿ ನದಿ ಪಕ್ಕ ಜಮೀನಿದೆ. ಇಲ್ಲಿ ಒಂದು ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು ಅನ್ನೋದೇ ನಮ್ಮದೊಂದು ಮೇಯ್ನ್ ಕಾನ್ಸೆಪ್ಟ್. ಸೊ ನಮ್ಮ ಮುಂದಿನ ಪೀಳಿಗೆ ಆಗಲಿ ನಾವಾಗಲಿ ವಿಷ ಇಲ್ಲದೆ ಇರೋಂಥದ್ದನ್ನು ತಿನ್ನಬೇಕು, ಅಥವಾ ನಮ್ಮ ಅಕ್ಕಪಕ್ಕ ಇರೋರಿಗೂ ವಿಷ ಇಲ್ಲದೆ ಇರೋದನ್ನು ತಿನ್ನಿಸ್ಬೇಕು ಅನ್ನೋದು ನಮ್ಮ ಭಾಳ ದೊಡ್ಡ ಆಸೆ. ಸೊ ಅದ್ರ ಪ್ರಕಾರ ಒಂದು ನ್ಯಾಚುರಲ್ ಫಾರ್ಮಿಂಗ್ ಮಾಡೋಣ ಅನ್ನೋದು ಒಂದು ಕಾನ್ಸೆಪ್ಟಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಸೊ ನಮ್ಮ ತೋಟ ಇದೆ, ನಮ್ಮ ಹತ್ರ ಹಸುಗಳಿದೆ, ಮೇಕೆ ಇದೆ, ಕೋಳಿಗಳಿದೆ. ಸದ್ಯಕ್ಕೆ ಎಲ್ಲದ್ರ ಜೊತೆ ನಾವು ಬದುಕ್ತಾ ಇದ್ದೀವಿ. ನಾವು ಝೀರೋ ಅಂದ ಸ್ಕ್ರಾಚಿಂದ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಎಲ್ಲ ಚಾಲೆಂಜಸ್ನು ಮೀರಿ ಏನೋ ಒಂದು ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ, ನಡೀತಾ ಇದೆ.
ಇಲ್ಲಿ ಆ್ಯಕ್ಚುಲಿ ನಮಗೆ ಚಾಲೆಂಜಸ್ ಅಂತೂ ತುಂಬಾನೇ ಇತ್ತು, ಇಲ್ಲ ಅಂತ ಹೇಳಲ್ಲ. ನಾವು ಅಂದರೆ ಮೆಟ್ಟಿ ನಿಲ್ಲೋದು ಅಂತ ಹೇಳ್ತಾರಲ್ಲ, ನಾವು ಇವಾಗ ಕೆಲವು ಹಾಕಿದಾಗ ಕೆಲವು ಬೆಳೆಯೋಕ್ಕೆ ಆಗಲಿಲ್ಲ, ಬೆಳಿಲಿಲ್ಲ. ಯಾಕೆಂದರೆ ಭೂಮಿಗೆ ಇಷ್ಟು ವರ್ಷ ನೀವು ವಿಷನ ಕೊಟ್ಕೊಂಡು ಬಂದು ಏಕ್ದಮ್ ನಾವು ನ್ಯಾಚುರಲ್ ಆಗಿ ಬೆಳಿತೀವಿ ಅಂದರೆ ಏನೂ ಬೆಳೆಯಲ್ಲ. ಸೊ ಆ ಥರ ಆಗಿ ನಾವು ತುಂಬಾ ಅದಕ್ಕೆ ತುಂಬ ಇನ್ವೆಸ್ಟ್ ಮಾಡಬೇಕಾಗಿ ಬಂತು ಭೂಮಿಗೆ, ತುಂಬ ಗೊಬ್ಬರ ಹೊಡಿಸ್ಬೇಕು. ನಾವು ಒಂದು ಹಸು ಇಟ್ಕೊಂಡು ನಾವು ಮಾಡ್ತೀವಿ ಅಂದಾಗ ತುಂಬ ಕಷ್ಟ ಆಗ್ತಿತ್ತು. ಆಮೇಲೆ ನಾವು ಡಿಸೈಡ್ ಮಾಡಿದ್ದು, ಓಕೆ, ಜಾಸ್ತಿ ಹಸುಗಳು ತಂದಾಗ ಜಾಸ್ತಿ ಗೊಬ್ಬರ ಸಿಗುತ್ತೆ, ನಮ್ಮ ಭೂಮಿಗೆ ತುಂಬ ಜಾಸ್ತಿ ಬೇಕಾಗತ್ತೆ. ಇಷ್ಟು ವರ್ಷ ಅದು ಬಂಡ್ ಅಂದರೆ ಇಲ್ಲಿ ಬೇರೆಯವರು ಏನೋ ಬೆಳೀತಾ ಇದ್ರು, ಸೊ ಹಾಗಾಗಿ ಅದಕ್ಕೆ ಇದು ಯೂರಿಯಾ ಎಲ್ಲ ಹಾಕ್ತಾ ಇದ್ರು, ತುಂಬಾ ಕಷ್ಟ ಆಗ್ತಿತ್ತು ಅದು ಬೆಳೆಯೋದಿಕ್ಕೆ ಅಂತ ಹೇಳಿದಾಗ, ನಾವು ಜಾಸ್ತಿ ಹಸುಗಳನ್ನ ಮಾಡ್ಕೊಂಡು ನಾವು ಜಾಸ್ತಿ ಗೊಬ್ಬರನ ಹಾಕಿ ನಮ್ಮ ಭೂಮಿಗೆ ಏನ್ ಫಲವತ್ತತೆ ಕೊಡ್ಬೋದು ಅದನ್ನ ಕೊಟ್ಕೊಂಡು ಬರೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡು, ಆಮೇಲೆ ನಾವು ಒಂದೊಂದು ಚಾಲೆಂಜಸ್ ಅಂದ್ರೆ ಒಂದು ಗಿಡ ಹಾಕಿದಾಗ ಅದು ಯಾಕೆ ಬೆಳಿಲಿಲ್ಲ, ಅದು ಏನಾಗಿದೆ, ಏನ್ ಪ್ರಾಬ್ಲಮ್ ಇದೆ, ಯಾಕೆ ಈ ತರ ಆಯ್ತು ಅಂತ ಹೇಳಿ ನೆಕ್ಸ್ಟ್ ಟೈಮ್ ಆ ನೆಕ್ಸ್ಟ್ ಟೈಮ್ ಬಂದಾಗ ಓಕೆ ಇದ್ರಿಂದ ಈ ತಪ್ಪಾಗಿದೆ ಅನ್ನೋದನ್ನ ತಿದ್ಕೊಂಡು ತಿದ್ಕೊಂಡು ಇವತ್ತು ಒಂದು ಬಾಳೆ ಗೊನೆನ ನಾವು ಕಟ್ ಮಾಡಿ ತಗೊಳ್ಬೇಕಾದ್ರೆ ಆ ಖುಷಿ ಇದೆಯಲ್ಲ, that is extremely different. ಒಂಥರ ತುಂಬಾ ಮನಸ್ಸಿಗೆ ಒಂಥರ ಖುಷಿ ಆಗತ್ತೆ, ಒಂಥರ
ನಮ್ಮ ನಾವು ಯಾರಿಗಾದ್ರೂ ಬಾಳೆ ಕೊಟ್ಟಾಗ ನಮಗೆ ಖುಷಿ ಏನಂದರೆ, ಅಟ್ಲೀಸ್ಟ್ ನಾವು ನಿಜವಾಗ್ಲೂ ಬಾಳೆಹಣ್ಣೇ ಕೊಡ್ತಾ ಇದೀವಿ ಅವ್ರಿಗೆ. ಅದರಲ್ಲಿ ಯಾವುದು ವಿಷ ಇಲ್ಲ, ವಿಷ ತಿನ್ನಿಸಲ್ಲ, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಅವ್ರಿಗೆ ಯಾವುದು ವಿಷ ಕೊಡ್ತಲ್ಲ. ಮತ್ತು ನಮ್ಮ ಹತ್ರ ಬೆಳೆದಿರೋ ತರಕಾರಿ ತರಕಾರಿನೇ ಆಗಲಿ, ಯಾರಿಗಾದ್ರೂ ಏನೋ ಕೊಟ್ಟಾಗ ನಮ್ಮ ಮನಸ್ಸಿಗೆ ಆಗೋ ಖುಷಿ ಏನಂದರೆ, ನಾವು ವಿಷ ಯಾರಿಗೂ ಕೊಡ್ತಾ ಇಲ್ಲ, ಮನಸ್ಫೂರ್ತಿಯಾಗಿ ನಾವು ಹೇಳ್ಕೊಬೋದು. ಈವನ್ ಹಾಲು ಕೂಡ ಎಲ್ಲ ಏನು ಮಾಡ್ತಾರೆ, ಬೆಳೆಗಳಿಗೆ ಹಸು ತಿನ್ನೋ ಅಂಥ ಯಾವುದೇ ಜೋಳ ಇರ್ಬೋದು, ನೇಪಿಯರ್ ಇರ್ಬೋದು, ಏನೇ ಇರ್ಬೋದು, ಅದಕ್ಕೆ ಯೂರಿಯಾ ಹಾಕಿ ಹಸುಗೆ ತಿನ್ನಿಸ್ತಾರೆ.
ಬೆಳೆಸ್
ಆ ಯೂರಿಯಾ ಹಾಕಿರೋದು ಹಸು ತಿಂದಾಗ ಹಾಲಲ್ಲಿ ಕೂಡ ಯೂರಿಯಾನೇ ಬರುತ್ತೆ. ಸೊ ಇಂಡೈರೆಕ್ಟಾಗಿ ಜನಗಳಿಗೆ ನೀವು ಯೂರಿಯಾನೇ ತಿನ್ನಿಸ್ತಾ ಇದ್ದೀರಾ, ಅಂದರೆ ವಿಷನೇ ಕೊಡ್ತಾ ಇದ್ದೀರಾ. ಸೊ ನಾವು ಬೆಳೆಯೋ ಹುಲ್ಲುಗಳು ಕೂಡ ನಾವು ಯೂರಿಯಾ ಹಾಕ್ತಾ ಇಲ್ಲ. ಸೊ ಹಸು ಕೂಡ ಆರೋಗ್ಯ ಚೆನ್ನಾಗೇ ಇರುತ್ತೆ. ಅದರಿಂದ ಬರೋ ಹಾಲು ಅದು ಕೂಡ ಶುದ್ಧವಾದ ನಿಜವಾದ ಹಾಲನ್ನೇ ಕೊಡ್ತಾ ಇದ್ವಿ. ಆ ಖುಷಿ ನಮಗಿದೆ. ಸೊ ನಮಗೆ ಅನ್ನಿಸ್ದಂಗೆ ಇದು ನಮಗೆ ತುಂಬ ಖುಷಿ ಮತ್ತು ಸಂತೋಷ ಕೊಟ್ ಕೊಟ್ಟಿದೆ. ಇದಕ್ಕಿಂತ ಇನ್ನೇನು ಬೇಕು?
ಯೂಶಲಿ ಎಲ್ಲರೂ ನಮ್ಗೆ ಬಂದಾಗ ತುಂಬಾ ಚಾಲೆಂಜಸ್ ಚಾಲೆಂಜ್ ಹಾಕಿದ್ರು, ನೀವು
ನಮಗೆ ತುಂಬ ಸಜೆಷನ್ಸ್ ಕೊಡ್ತಾಯಿದ್ರು, ಯೂರಿಯಾ ಹಾಕಿ, ಯೂರಿಯಾ ಹಾಕದೆ ನೀವೇನು ಬೆಳೆಯೋದಕ್ಕಾಗೋದಿಲ್ಲ, ಯೂರಿಯಾ ಇಲ್ಲದೆ ನೀವೇನು ಮಾಡೋಕ್ಕಾಗಲ್ಲ ಅಂತ.
ಬೆಳೆಯಕ್ಕಾಗಲ್ಲ, ಹೌದು ಮಾಡಕ್ ಆಗೋದಿಲ್ಲ ಅಂತ ಹೇಳಿ.
But today we have done something, ಎಲ್ಲ ಬಂದಿದೆ. ನಾವು
ಒಂದ್ ನಮ್ದು ಒಂದು ಎರಡ್ ಸಾವಿರ ಗಿಡ ಮಲ್ಬೆರಿ ಇದೆ, ಮತ್ತೆ ಸೀಮೆ ಹುಲ್ಲು ಒಂದು ಅರ್ಧ ಪಾತಿಗೆ ಹಾಕೊಂಡಿದೀವಿ, ಮತ್ತೆ ಹಾರ್ಟಿಕಲ್ಚರ್ ಪ್ಲಾಂಟ್ಸ್ ಇದೆ ನಮ್ದು, ಎಷ್ಟೊಂದು ಹಣ್ಣಿನ ಗಿಡಗಳು ಹಾಕೊಂಡಿದೀವಿ, ಒಂದು ಸಾವಿರ ಬಾಳೆ ಹಾಕೊಂಡಿದೀವಿ. ಸೊ ಇದೆಲ್ಲ ಹಾಕೊಂಡು ನಾವು ಒಂದು ಹಣ್ಣು ಕೂಡ ನಾವು ಇವತ್ತು ವಿ ಪ್ರೌಡ್ಲಿ ಸೇ ಓಕೆ, ಇದು ಏನು ನ್ಯಾಚುರಲ್ ಆಗಿ ಬೆಳೆದಿರೋ ಅಂತ ಹಣ್ಣು, ಪ್ಲೀಸ್ ತಿಂದು ನೋಡಿ, ನಮ್ಗೆ ಹಣ ಕೊಡಬೇಡಿ, ತಿಂದು ನೋಡಿ ಅಂತ ಹೇಳ್ತಾ ಇದೀವಿ ನಾವು. ಅಷ್ಟು ಖುಷಿ ಇದೆ ಅದರಲ್ಲಿ. ಮತ್ತೆ ಇನ್ನೊಂದು, ಈ ವಾತಾವರಣದಲ್ಲಿ ಬಂದಾಗ ಸರ್ ನಮಗೆ ಸುತ್ತಮುತ್ತ ಇರೋರು ಚಾಲೆಂಜ್ ಮಾಡಿದ್ರು, ನೀವು ಒಂದು ತಿಂಗಳು ಕೂಡ ಇರಕ್ಕಾಗಲ್ಲ ಇಲ್ಲಿ ಅಂತ ಹೇಳಿ ಚಾಲೆಂಜ್ ಮಾಡಿದ್ರು. ಇವತ್ತಿಗೆ ನಮ್ಗೆ ನಾಲ್ಕು ವರ್ಷ ಆಯ್ತು ನಾವಿಲ್ಲಿ ಬಂದು, happily living with my kids. Okay, ಅವ್ರ ಎಜುಕೇಶನ್ ನಡೀತಾ ಇದೆ, ಜೊತೆಗೆ ಅವರು ಈ ಎಲ್ಲ ಒಂದು ಹಸು ಪ್ರಾ ಮತ್ತೆ ಕೋಳಿ ಕುರಿ ಮೇಕೆಗಳ ಜೊತೆಗೆ ಅವರು ಇದ್ದಾರೆ ವಿತೌಟ್ ಎನಿ ಹೆಸಿಟೇಷನ್. ಅದ್ರದ್ದು ಸಗ ನಮ್ಮ ನಮ್ಮ ಮಕ್ಕಳು ಸಗಣಿ ಬಾಚಕ್ಕೂ ರೆಡಿ, ಹಾಲು ಕರಿಯೋಕ್ಕೂ ರೆಡಿ, ಆ ಥರ ರೆಡಿಯಾಗಿ ಇದ್ದೀವಿ ನಾವೆಲ್ರೂ. ತುಂಬಾ ಖುಷಿ ಆಗತ್ತೆ ಇಲ್ಲಿ ಇರೋದಕ್ಕೆ, ಈ ವಾತಾವರಣದಲ್ಲಿ ಇರೋದಕ್ಕಂತೂ ತುಂಬಾ ಖುಷಿ ಆಗ್ತದೆ ನಮ್ಗೆ.
ನಮ್ಮ ಮೇಕೆ ಶೆಡ್ ಒಂದು ಚಿಕ್ಕದಾಗಿ ಶೆಡ್ ಮಾಡ್ಕೊಂಡಿದ್ದೀವಿ. ರೀಸೆಂಟಾಗಿ ಸುಮಾರು ಒಂದು ಹತ್ತು ಮೇಕೆಗಳು ಖಾಲಿ ಆಗಿದೆ. ಇದು ಮರಿಗಳು ಮಾತ್ರ ಇದೆ.
ಸೊ ನಾವು ಡೈಲಿ ಇದಕ್ಕೆ ಒಂದು ಎರಡು ಸರಿ ಅದಕ್ಕೆ ಮೇವು ಏನು ಬೇಕು ಒಂದು ನಾಲ್ಕೈದು ಥರ ಮೇವು ಕೊಡ್ತೀವಿ ನಾವು, ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ. ಸೊ ಸಾಯಂಕಾಲ ಟೈಮ್ ಒನ್ ಟೈಮ್ನಲ್ಲಿ ಒಂದೊಂದು ಮರಿಗೆ ಒಂದೊಂದು ಬಕ್ಸಷ್ಟು ಜೋಳ ತಿನ್ನಿಸ್ತೀವಿ ನಾವು. ಸೊ ಈ ಮೇಕೆ ಸಾಕೋದು ಏನಂದರೆ ಇದು ಒಂಥರ ಎ ಟಿ ಎಮ್ ಇದ್ದಂಗೆ ನಮಗೆ, ಎಮರ್ಜೆನ್ಸಿ ಮನಿ. ಓಕೆ, ಏನೋ ನಮ್ಗೆ ಅರ್ಜೆಂಟಾಗಿ ಒಂದು ಐದು ಸಾವಿರ ಹತ್ತು ಸಾವಿರ ದುಡ್ಡು ಬೇಕು. ಸೊ ಪ್ರತಿಯೊಬ್ಬ ರೈತರು ಇದಕ್ಕೆ ಎಲ್ಲ ತುಂಬ ಟೈಮ್ ಸ್ಪೆಂಡ್ ಮಾಡೋಂಗಿಲ್ಲ, ಇದ್ರ ಬಗ್ಗೆ ಅವರ ದಿನಪೂರ್ತಿ ಅದ್ರ ಜೊತೆ ಕಳಿಬೇಕು ಅನ್ನೋಂಗಿಲ್ಲ. ಸೊ ರೈತರು ಅವ್ರವ್ರು ಒಂದೊಂದು ಐದೈದು ಮೇಕೆ ಹತ್ತತ್ತು ಮೇಕೆ ಆದರೂ ಇಂಡಿವಿಜುವಲ್ ಆಗಿ ಸಾಕೊಂಡ್ರೆ ಸೊ ಅವ್ರಿಗೆ ಯಾವುದೇ ರೀತಿ ಎಮರ್ಜೆನ್ಸಿ ದುಡ್ಡು ಬೇಕಂದಾಗ ತುಂಬ ಸಹಾಯ ಆಗುತ್ತೆ ರೈತರಿಗೆ. ಇದು ನಮ್ಮ ಎರೆಹುಳ ಗೊಬ್ಬರದ ಘಟಕ. ಸೊ ನಾವು ಇದನ್ನು ಮಾಡ್ಬೇಕಂದ್ರೆ ಫಸ್ಟು ಕೆಳಗಡೆ ತೆಂಗಿನ ಚಿಪ್ಪುಗಳನ್ನೆಲ್ಲ ಜೋಡಿಸಿ ಒಂದು ಬೆಡ್ ಸಿಸ್ಟಮ್ ಥರ ಮಾಡ್ಕೊಳ್ತೀವಿ. ಬೆಡ್ ಸಿಸ್ಟಮ್ ಮಾಡಿ ಒಂದು ಲೇಯರ್ ನಮ್ಮ ಹಸುದು ಏನು ನಮ್ಮ ಗಿರ್ ಹಸುಗಳಿದ್ದಾವೆ ಅದೇ ಸಗಣಿನ ಯೂಸ್ ಮಾಡ್ತೀವಿ. ನಾವು ಯಾವುದೇ ರೀತಿ ಸೀಮೆ ಹಸುವಿನ ಸಗಣಿನ ಯೂಸ್ ಮಾಡಲ್ಲ ಎರೆಹುಳ ಗೊಬ್ಬರ ಮಾಡುವಾಗ. ಒಂದು ಲೇಯರ್ ಸಗಣಿ, ಅದ್ರ ಮೇಲೆ ಒಂದು ಲೇಯರ್ ನಮ್ಮ ಫಾರ್ಮ್ ವೇಸ್ಟ್ ಏನಂತಾರೆ, ಸದ್ಯಕ್ಕೆ ನೀವು ನೋಡ್ಬೋದು ಇಲ್ಲಿ ಮಲ್ಬರಿ ಕಡ್ಡಿ ಅಂದರೆ ರೇಷ್ಮೆ ಕಡ್ಡಿಗಳು ಬಿದ್ದಿದೆ. ಈ ಥರ ಒಂದು layer by layer by layer by ಮಾಡಿಕೊಂಡು ಸುಮಾರು ಒಂದು ಆರು ಅಡಿ ಆಗಷ್ಟು ಮಾಡ್ತೀವಿ. ಆರು ಅಡಿ ಆದಮೇಲೆ ಅದನ್ನು ಒಂದು ತಿಂಗಳವರೆಗೂ ಅದರಲ್ಲಿರೋಂಥ ಏನೇ ಉಷ್ಣಾಂಶ ಏನಿದೆ ಅದೆಲ್ಲ ಹೋಗೋವರೆಗೂ ಅದನ್ನು ಕೂಲಿಂಗ್ ಮಾಡಿಬಿಟ್ಟು ಅದಕ್ಕೆ ನೀರು ಸ್ಪ್ರೇ ಮಾಡ್ತೀವಿ. ನೀರು ಸ್ಪ್ರೇ ಮಾಡಾದಮೇಲೆ ಇದಕ್ಕೆ ಎರೆಹುಳ ತಂದುಬಿಡ್ತೀವಿ ನಾವು. ಇವಾಗ ನೋಡ್ಬೋದು ಇದೆಲ್ಲ ಗೊಬ್ಬರ ರೆಡಿಯಾಗಿರೋಂಥ ಗೊಬ್ಬರ ನೋಡಿ, ಟೀ ಪೌಡ್ರ್ ಥರ ಆಗಿದೆ. ಸೊ ನಮಗೆ ಇದು ಯಾವಾಗ ಆಗಿ ಗೊತ್ತಾಗುತ್ತೆ ಅಂದರೆ, ಇದನ್ನು ಒಂದು ಮುಷ್ಟಿನಲ್ಲಿ ಹಿಂಗೆ ಹಿಡಿದಾಗ ಇದು ಈ ಥರ ಉಂಡೆ ಆಗುತ್ತೆ. ಮತ್ತು ಅದನ್ನು ಹಿಂಗೆ ಮಾಡಿದಾಗ ಉಡಿ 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 ಆಗುತ್ತೆ. ಸೊ ಆವಾಗ ನಮಗೆ ಇದು ಗೊಬ್ಬರ ರೆಡಿ ಆಗಿದೆ ಅಂತ ಅರ್ಥ. ನಾವು ಇದನ್ನು ಯಾರಿಗಾರು ಕೊಡುವಾಗ ಇದನ್ನು ಎರಡು ಸರಿ ಫಿಲ್ಟ್ರ್ ಮಾಡಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ಸ್ವಲ್ಪ ಕರಗದಿರೋಂಥ ಕಡ್ಡಿ ಕಸ ಎಲ್ಲ ಇರುತ್ತೆ. ಅದನ್ನು ಫಿಲ್ಟ್ರ್ ಮಾಡಿ ಯಾರಿಗೆ ಬೇಕೋ ನಾವು ಅವ್ರಿಗೆ ಕೊಡ್ತೀವಿ.
ಇದು ಮತ್ತೆ ನಾವು ಸ್ಟಾರ್ಟಿಂಗ್ ಅಲ್ಲಿ ಎಲ್ಲರೂ ಹೇಳ್ತಾ ಇರ್ತಾರೆ, ಎರೆಹುಳ ಗೊಬ್ಬರ ಮಾಡ್ಬೇಕು ಅಂತಂದ್ರೆ ನೀವು ಪಿಟ್ ಕಟ್ಟಿಸ್ಕೋಬೇಕು, ಬ್ಯಾಗ್ ಹಾಕೋಬೇಕು, ಅದಕ್ಕೆ ಶೆಡ್ ಹಾಕೋಬೇಕು ಅಂತೆಲ್ಲ ಹೇಳ್ತಾ ಇರ್ತಾರೆ.
ಬ್ಯಾಗ್ ಅದು ಮಾಡ್ಬೋದು,
ಬೇಡ, ಅನ್ನೆಸೆಸರಿ ಖರ್ಚು ಮಾಡುವಂತ ನೆಸೆಸಿಟಿ ಇಲ್ಲ. ನಾವು ಇದನ್ನ ಈ ತರನು ಮಾಡ್ಬೋದು ಅಂತ ನಮಗೆ ಮಂಡ್ಯದಲ್ಲಿ ಒಬ್ರು ಶಿವರಾಮ್ ಅಂತ ಹೇಳಿ ಅವ್ರು ನಮಗೆ ಹೇಳ್ಕೊಟ್ರು.
ಈ ಥರನೂ ಮಾಡ್ಬೋದು.
ಸೊ ನಾವು ಅವರ ಸಿಸ್ಟಮ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಸೊ ನಾವು ಇದನ್ನ ಹಾಗೆ ನೆಲದ ಮೇಲೆ ಹಾಕೊಂಡು ಹಿಂಗೆ ಓಪನ್ ಫೀಲ್ಡ್ ಅಲ್ಲೇ ಮಾಡ್ತಾ ಹೋಗ್ತಾ ಇದೀವಿ. ಸೊ ಈಗ ಸದ್ಯಕ್ಕೆ ನಮ್ಗೆ ನಮ್ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರೋದ್ರಿಂದ ಖಾಲಿ ಆಗ್ತಾನೆ ಇದೆ. ಸೊ ನಾವು ರೆಡಿ ಮಾಡ್ತಾನೆ ಇದೀವಿ. ಸೊ ಕೆ ಜಿಗೆ ಹನ್ನೆರಡು ರೂಪಾಯಿ ಹಂಗೆ ನಮ್ಮ ಹತ್ರ ಬಂದು ಇಲ್ಲೇ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ನ್ಯಾಚುರಲ್ ಫಾರ್ಮಿಂಗ್ ಅಂತ ಏನ್ ಅಂತೀವಿ, ಇವಾಗ ಇದ್ರಲ್ಲಿ ನಮ್ಗೆ ಮೇನ್ ಆದಾಯ ತಂದ್ಕೊಡ್ತಾ ಇರೋದು ನಮ್ಮ ಹಸುಗಳು. ಈ ಹಸುಗಳಿಂದನೇ ಇವತ್ತು ನಾನು ಊಟ ಮಾಡ್ತಾ ಇದ್ದೀನಿ, ನಮ್ಮ ಮಕ್ಕಳು ಊಟ ಮಾಡ್ತಾರೆ, ಎಲ್ಲರೂ ಊಟ ಮಾಡ್ತಾ ಇದೀವಿ. ಮೇನ್ ಯಾ ಎಷ್ಟು ಅಂದ್ರೆ ಒಂದು ದಿನಕ್ಕೆ ನಮ್ದೊಂದು ಒಂದು ದಿನಕ್ಕೆ ಎಪ್ಪತ್ತು ಲೀಟರ್ ಅಷ್ಟು ಹಾಲು ಹೋಗುತ್ತೆ. ಆ ಹಾಲು ಬರುತ್ತೆ ನಮ್ಗೆ. ಅದರಲ್ಲಿ ನಾವು ಸ್ವಲ್ಪ ಮಾ ಮಟ್ಟಿಗೆ ಮಾತ್ರ ನಾವು ಕೆ ಎಮ್ ಎಫ್ಗೆ ಕೊಡ್ತಾ ಇದೀವಿ, ಮಿಕ್ಕಿದೆಲ್ಲ ನಾನು ತುಪ್ಪ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲಿ ನನಗೆ ಬಿಸ್ನೆಸ್ ಚೆನ್ನಾಗಿರೋದ್ರಿಂದ, ತುಪ್ಪಕ್ಕೆ ನನಗೆ ಡಿಮ್ಯಾಂಡ್ ಜಾಸ್ತಿ ಇರೋದ್ರಿಂದ ಕೆ ಎಮ್ ಎಫ್ಗೆ ಸ್ವಲ್ಪ ಕೊಡ್ತಾ ಇದ್ದೀನಿ. ಬಟ್ ಕೃಷಿ ಜೊತೆಗೆ ನಾನು ಹೈನುಗಾರಿಕೆನೂ ಸ್ಟಾರ್ಟ್ ಮಾಡ್ತೀನಿ ಅಂದರೆ this is really a good opportunity. ಯಾಕೆ ಅಂತಂದ್ರೆ ನಾಟಿ ಹಸುಗಳನ್ನ ಸಾಕೋದ್ರಿಂದ ಎ ಟೂಗೆ ತುಂಬಾನೇ ಬೆಲೆ ಇದೆ, ಮತ್ತೆ ತುಪ್ಪಕ್ಕೆ ತುಂಬಾ ಬೆಲೆ ಇದೆ. ಇದರಲ್ಲಿ ಯಾವುದೇ ತರ ನಿಮ್ಗೆ ಲಾಸ್ ಆಗುತ್ತೆ ಆ ಥರ ಎಲ್ಲ ಏನೂ ಇಲ್ಲ. ಸ್ಟಾರ್ಟಿಂಗ್ ಒಂದ್ ಹಸು ಮಾತ್ರನೇ ತಂದ್ವಿ. ಇವತ್ತು ನಮ್ಮ ಹತ್ರ ಹತ್ತು ಹಸು ಇದೆ, ಎರಡು ಓರಿ ಇದೆ, ಆ, ಆರು ಮಲ್ನಾಡ್ ಗಿಡ್ಡ ಇದೆ, ಮತ್ತೆ ಆ, ಆ, ಒಂದು ಏಳೆಂಟು ಕರುಗಳಿದಾವೆ. ಸೊ ಎಲ್ಲ ಒಟ್ಟಾರೆ ಸೇರಿದ್ರೆ ಒಂದು ಇಪ್ಪತ್ತೈದು ಮೇಲ್ ಹೋಗುತ್ತೆ ನಮ್ಮ ಹತ್ರ. ಸೊ ಇಲ್ಲಿ ನಮಗೆ ಆ ಥರ ಯಾವುದೇ ಥರ ಪ್ರಾಬ್ಲಮ್ ಆಗಲಿ ಇದರಿಂದ ನಮಗೆ ಜಾಸ್ತಿ ಫೇಸ್ ಮಾಡಿದೀವಿ ಆ ಥರ ಎಲ್ಲ ಏನೂ ಮಾಡಿಲ್ಲ. ದುಬೈಯಲ್ಲಿ ಇದ್ದಾಗ ನಮ್ಮ ಯಜಮಾನ್ರು ಒಂದು ವಿಡಿಯೋ ತೋರಿಸಿದ್ರು ಗಿರ್ರಸುದು. ಆ ವಿಡಿಯೋ ಹೇಗಿತ್ತು ಅಂತಂದ್ರೆ ಅದು ಕರೆದಿದ ತಕ್ಷಣ ಬರೋದು. ನಮಗೆ ಈ ಥರನೂ ಹಸು ಬರುತ್ತಾ ಅನ್ನೋದು ಅನ್ನಿಸ್ತಿತ್ತು. ಬಟ್ ನನಗೆ ಅಲ್ಲಿ ತನಕ ನನಗೆ ಗೊತ್ತಿರಲಿಲ್ಲ ಹಾಲಲ್ಲಿ ಡಿಫ್ರೆನ್ಶಿಯೇಟ್ ಇದೆ ಅಂತ, ಎರಡು ತರ ಹಾಲಿದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಹಾಲಂದ್ರೆ ಎಲ್ಲ ಒಂದೇ ಹಾಲು ಅಂತ ನಾವ್ ಅನ್ಕೊಂಡಿದ್ವಿ. ಬಟ್ ಆ ವಿಡಿಯೋ ನೋಡಿದ್ಮೇಲೆ ನನಗೊಂದು ಡ್ರೀಮ್, ಒಂದು ಆಸೆ ಇತ್ತು, ಈ ಹಸು ಸಾಕ್ಬೇಕು, ನನ್ನ ಜೀವನದಲ್ಲಿ ಒಂದು ಹಸುನಾದ್ರೂ ಇಟ್ಕೋಬೇಕು ಅಂತ ಹೇಳಿ. ಇವತ್ತು ಆ ಒಂದು ಹಸು ನಮಗೆ ಇಪ್ಪತ್ತೈದು ಹಸು ಸಾ ಬಂದಿದೆ. ಸೊ ಆ ಒಂದು ಹಸುನ ಇವತ್ತಿಗೂ ನಾನು ಮುಟ್ ನೋಡ್ಕೊಳ್ತೀನಿ, ಇದು ನಿಜವಾಗ್ಲೂ ಕನ್ಸ ನನ್ಸ ಅಂತ ಹೇಳಿ ಮುಟ್ ನೋಡ್ಕೊಳ್ತೀನಿ, ಅಷ್ಟು ಖುಷಿ ಇದೆ ಈ ಹಸು ಬಂದಿರೋದ್ರಲ್ಲಿ. ಸೊ ಗಿರ್ ಹಸು ಅಂತಾನೆ ಹೇಳಲ್ಲ, ಎಲ್ಲ ನಾಟಿ ಹಸುನು ನಮ್ಗೆ ಬೇಕಾಗಿರೋ ಅಂಥದ್ದು, ನಮ್ಮ ರೈತರಿಗೆ ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ನಾಟಿ ಕೋಳಿನ ಇಟ್ಕೊಳ್ಳೋದು ತುಂಬಾನೇ ಒಳ್ಳೇದು. ಯಾಕೆಂದ್ರೆ it works as an A T M, A T M ತರ ವರ್ಕ್ ಆಗುತ್ತೆ. ಮತ್ತೆ ಹೆಣ್ಣು ಮಕ್ಕಳಿಗೆ ಒಳ್ಳೆ ಆದಾಯ ತಂದ್ಕೊಡೋ ಅಂಥದ್ದು. ಮತ್ತೆ ಇನ್ನೊಂದೇನು ಅಂದ್ರೆ ವಿತೌಟ್ ಎನಿ ಒಂದ್ ರೂಪಾಯಿ ಕೂಡ ಖರ್ಚು ಮಾಡದೆ ನಿಮ್ಗೆ ಕೂತಲ್ಲೇ ಪ್ರಾಫಿಟ್ ಕೊಡೋ ಅಂತ ಕೋಳಿ ಅಂತ ಹೇಳ್ಬೋದು. ಒಂದು ಮೊಟ್ಟೆಗೆ ಹತ್ತರಿಂದ ಹನ್ನೆರಡು ರೂಪಾಯಿ ಅಷ್ಟಿದೆ. ಮತ್ತೆ ಒಂದು ಹುಂಜಾಗೆ ಒಂದು ಸಾವಿರ ರೂಪಾಯಿ ಹೋಗುತ್ತೆ. ತುಂಬಾ ಡಿಮ್ಯಾಂಡ್ ಇದೆ. ನಮ್ಮ ಹತ್ರ ಇವಾಗ ಒಂದು ಇಪ್ಪತ್ತೈದು ಕೋಳಿ ಇದೆ. ಆ, ಮತ್ತೆ ಮೊಟ್ಟೆಗಳಿಗೆ ತುಂಬಾ ಡಿಮ್ಯಾಂಡ್ ಇದೆ. ಬರ್ತಾ ಇರ್ತಾರೆ, ತಗೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ವೀಕೆಂಡ್ಸ್ ಆದ್ರೆ ನಮ್ಗೆ ತುಂಬಾ ಡಿಮ್ಯಾಂಡ್ ಇದೆ, ಬರ್ತಾರೆ, ಬಂದು ಕೊಂಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಹೇಳೋದು ಎಲ್ಲ ಹೆಣ್ಮಕ್ಳಿಗೆ ಯಾರು ಮನೇಲಿ ಇರ್ತೀರೋ ಒಂದು ಇಪ್ಪತ್ತೈದು ಕೋಳಿಗಳು ಆ ಥರ ಸಾಕೊಳ್ಳಿ. ಅಟ್ಲಿ ಏನಂದ್ರೆ ಒಂದು ಟೈಮ್ಗೆ ಒಂದು ಐದು ಇದು ಕೋಳಿ ತಗೊಂಡ್ ಬಂದ್ರೆ ಒಂದು ಹುಂಜ ತಂದ್ರೆ ಸಾಕಾಗತ್ತೆ ನಿಮ್ಗೆ. ಸರ್, ಇದು ಬೆಂಕಿ ಕೋಳಿ ಇದೆ ನಮ್ಮಲ್ಲಿ. ಆ ಬೆಂಕಿ ಕೋಳಿ ಹೇಗ್ ವರ್ಕ್ ಮಾಡುತ್ತೆ ಅಂತಂದ್ರೆ ಅನ್ನೋನ್ ಪರ್ಸನ್ ಬಂದಿದ ತಕ್ಷಣ ಫಸ್ಟ್ ನಮ್ಗೆ ಇಂಡಿಕೇಶನ್ ಕೊಡುತ್ತೆ, ಯಾರೋ ಬಂದಿದ್ದಾರೆ ಒಳಗಡೆ ಫಾರ್ಮಿಗೆ ಬರ್ತಾ ಇದಾರೆ ಅಂತ. ಮತ್ತೆ ಹುಳ ಉಪ್ಟೆ ಹಾವು ಯಾವುದೇ ಬಂದ್ರೂನು ಎಲ್ಲಾನು ಅದು ಆ, ನಮ್ಮ ಹತ್ರ ಬರೋ ತನಕ ಬಿಡೋದಿಲ್ಲ, ಅದು ಅಲ್ಲಿ ಕ್ಲಿಯರ್ ಮಾಡ್ಕೊಂಡು ಅಲ್ಲಲ್ಲೇ ಸಾಯಿಸಿ ಅಲ್ಲಿ ಆ, ಮುಗಿಸುತ್ತೆ. ಸೊ ಈ ಕೋಳಿಗಳನ್ನ ಇಟ್ಕೊಳ್ಳೋದು ಕೂಡ ತುಂಬಾ ಒಳ್ಳೇದು. ಮತ್ತೆ ಇದಕ್ಕೂ ಕೂಡ ತುಂಬಾ ಬೆಲೆ ಇದೆ. ಆ, ಇದನ್ನ ಕೂಡ ಜನ ಬಂದು ಕೇಳ್ತಾರೆ, ತಗೊಂಡು ಹೋಗ್ತಾರೆ, ತುಂಬಾ ಬೆಲೆ ಇದೆ. ಆಮೇಲೆ ನಮ್ಮ ಹತ್ರ ನಾ ಇದು ಬಾತ್ಕೋಳಿಗಳು ಕೂಡ ಇದೆ. ಅದು ಆ ಬಾತ್ಕೋಳಿಗಳು ಕೂಡ ತುಂಬಾ ಚೆನ್ನಾಗಿ ರಿಯಾಕ್ಟ್ ಮಾಡ್ತವೆ. ಯಾರಾದ್ರೂ ಬೇಡ ಅಂದ್ರೆ ಅನ್ನೋನ್ ಪರ್ಸನ್ ಬಂದಾಗ ಅದು ಕೂಡ ನಮ್ಗೆ ಇಂಡಿಕೇಶನ್ ಕೊಡುತ್ತೆ, ಇನ್ ನಮ್ಗೆ ಇನ್ಫಾರ್ಮ್ ಮಾಡುತ್ತೆ ಯಾರೋ ಬಂದಿದ್ದಾರೆ ನೋಡಿ ಅಂತ ಹೇಳ್ಬಿಟ್ಟು. ಒಳ್ಳೆ ನಮ್ಮ ಹತ್ರ ಒಂದು ಪೇರ್ ಅಷ್ಟೇ ಬಾತ್ಕೋಳಿ ಇರೋದು. ಬಟ್ ಬಾತ್ಕೋಳಿ ಮೊಟ್ಟೆಗಳಿಗೂ ತುಂಬಾನೇ ಬೆಲೆ ಇದೆ ನಮ್ಮ ಹತ್ರ. ಕೋಳಿ ಮರಿ ಮಾಡಿದ್ರೆ ಆಯ್ತಾ, ಒಂದು ಸತಿಗೆ ಒಂದು ಹತ್ತು ಮರಿಗಳಾದ್ರೂ ಬರ್ತವೆ ಸರ್. ಆ ಹತ್ತು ಮರಿಗಳು ಬಂದಾಗ ನಿಮ್ಗೆ ಒಂದು ಮರಿ ಅದು ಸ್ವಲ್ಪ ದೊಡ್ಡದಾಗ್ತದಂಗೆ ಒಂದು ಆರು ತಿಂಗಳಿಂದ ಎಂಟು ತಿಂಗಳು ಅದು ದೊಡ್ಡದಾಗ್ತಾ ಇದ್ದಂಗೆ ನಿಮ್ಗೆ ಒಳ್ಳೆ ಬೆಲೆ ಬರುತ್ತೆ.
ಸರ್, ದುಬೈ ಲೈಫ್ಗೂ ಈ ಲೈಫ್ಗೂ ಕಂಪೇರ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅಲ್ಲಿ ಲೈಫ್ ಅಲ್ಲಿಗೆ, ಇಲ್ಲಿ ಲೈಫ್ ಇಲ್ಲಿಗೆ. ಅಲ್ಲಿ ಲಕ್ಸರಿ ಲ್ಯಾವಿಶ್ ಅಂದರೆ ಎಲ್ಲೇ ಹೋದ್ರೂ ಸರ್, ನೀವು ನಿಮ್ಮ ಹತ್ರ ದುಡ್ಡು ಎಷ್ಟಿದೆ, ನೀವು ಎಷ್ಟು ಅರ್ನ್ ಮಾಡ್ತೀರಾ ಅಷ್ಟು ಖರ್ಚು ಮಾಡ್ತೀರಾ. ಇಲ್ಲಿ ಏನಂದರೆ ಅಲ್ಲಿ ನೀವು ಯಾವುದೋ ಕೈ ಕೆಳಗೆ ಕೆಲಸ ಮಾಡ್ತಾ ಇರ್ಬೋದು, ಇಲ್ಲ ವರ್ಕ್ ಪ್ರೆಷರ್ ಎಷ್ಟಿರುತ್ತೆ ಅಂದರೆ ದುಬೈನಲ್ಲಿ ಆ ಪ್ರಾಜೆಕ್ಟ್ಸ್ ಇದ್ದೇ ಇರ್ಬೋದು, ಯಾರಿಗೇ ಆಗಲಿ ಸರ್, ಪ್ರತಿಯೊಬ್ಬರಿಗೂ ಅಲ್ಲಿ ವರ್ಕ್ ಪ್ರೆಷರ್ ಇದ್ದೇ ಇರುತ್ತೆ, ಟೆನ್ಷನ್.
ನಮಗೆ ಮಕ್ಕಳಿಗೂ ಕೂಡ ಟೈಮ್ ಕೊಡಕ್ ಆಗದೆ ಇರೋಷ್ಟು ಕೆಲಸ ಮಾಡಿದ್ದಾರೆ. ಸೊ ನಮ್ಗೆ ಅನ್ಸಿದ್ ಏನು ಅಂದ್ರೆ, ನಾವು ಯಾರಿಗೋಸ್ಕರ ಅರ್ನ್ ಮಾಡ್ತಾ ಇದೀವಿ, ಯಾವ ಖುಷಿಗೋಸ್ಕರ ಅರ್ನ್ ಮಾಡ್ತಾ ಇದೀವಿ, ಇಷ್ಟೊಂದು ಅರ್ನ್ ಮಾಡಿ ಏನ್ ಯೂಸು? ಲಕ್ಷಾಂತರ ರೂಪಾಯಿ ದುಡಿತಾ ಇದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಏನು ನೆಮ್ಮದಿನೇ ಇಲ್ಲ ಅಂತಂದ್ಮೇಲೆ ಅಂತ ಸಂಪಾದನೆ ಏನಕ್ಕೆ? ಸೊ ಇವತ್ತು ನಾವು ನಾಲ್ಕು ಜನ ಒಂದ್ ಕಡೆ, ಅಂದ್ರೆ ಚಿಕ್ಕ ಮನೆ ಆದ್ರೂ ಕೂಡ ಒಂದ್ ಕಡೆ ಕುತ್ಕೊಂಡು ನಾಲ್ಕು ಜನ ಊಟ ಮಾಡಿ, ಯಾ ಕ್ಲಾ ಕಾಲೇಜಲ್ಲಿ ಏನಾಯ್ತು, ಕ್ಲಾಸಲ್ಲಿ ಏನಾಯ್ತು, ನಾವು ಇಲ್ಲಿ ಫಾರ್ಮಲ್ಲಿ ಏನ್ ಮಾಡಿದ್ವಿ ಅನ್ನೋದನ್ನ ಖುಷಿ ಖುಷಿಯಾಗಿ ಕುತ್ಕೊಂಡು ಊಟ ಮಾಡಿ ಹಂಚ್ಕೊಂಡು ಆ ಮಾತುಕತೆನ ಹಂಚ್ಕೊಂಡು ತಿನ್ಬೇಕಾದ್ರೆ ಅದರಲ್ಲಿರುವಂಥ ಸಂಭ್ರಮ ದುಬೈಲಿ ನಮ್ಗೆ ಇರ್ಲಿಲ್ಲ. ಬಟ್ ಆ ಇನ್ನೊಂದೇನು ಅಂತಂದ್ರೆ ಆ ಲೈಫ್, ಅದೇ ನನ್ನ ನಮ್ಮ ಯಜಮಾನ್ರು ಹೇಳ್ದಂಗೆ ಆ ಲೈಫ್ ಡಿಫ್ರೆಂಟ್. ಅಲ್ಲಿ ಲ್ಯಾವಿಶ್ ಲೈಫ್, ದುಡ್ಡಿದ್ರೆ ಅದು ಎಲ್ರಿಗೂ ಲ್ಯಾವಿಶೇನೆ. ಇಲ್ಲಿ ದುಡ್ಡಿಲ್ಲ ಅಂದ್ರೂ ಈ ವಾತಾವರಣದಲ್ಲಿ ಆರಾಮಾಗಿ ನೀವು ಬದುಕ್ತೀರಾ, ತುಂಬಾ ಚೆನ್ನಾಗಿ ಸಂತೋಷವಾಗಿ ನೆಮ್ಮದಿಯಾಗಿ ಬದುಕ್ತೀರಾ.
ಸರ್, ಇಲ್ಲಿ ನೀವು ದುಡ್ದಿಲ್ಲ ಅಂದರೆ ಅಲ್ಲಿ ನಮ್ಮ ತೋಟದಲ್ಲಿ ಹೋಗಿ ಎರಡು ಕ್ಯಾರೆಟ್ ಎರಡು ಹುರುಳಿಕಾಯಿ ಎತ್ಕೊಂಡು ಬಂದರು ಒಂದು ದಿವಸದ ನಿಮ್ಮ ಜೀವನ ನಡೆದೋಗುತ್ತೆ. ಇಲ್ಲಿ ಇಲ್ಲಿ ದುಡ್ಡಿನ ಅವಶ್ಯಕತೆ ಜಾಸ್ತಿ ಇಲ್ಲ. ನಾನು ನೋಡಿರೋ ಥರ ನಮ್ಮ ಊರಿನಲ್ಲಿ ತುಂಬ ಜನ ಸಿಟಿಗಳಿಗೆ ಹೋಗಿ ಸೆಟ್ಲ್ ಆಗಿದ್ದಾರೆ. ಹತ್ತು ಸಾವಿರ ಹದಿನೈದು ಸಾವಿರ ಸೆಕ್ಯೂರಿಟಿ ಜಾಬ್ ಇರ್ಬೋದು, ಡೆಲಿವರಿ ಜಾಬ್ ಇರ್ಬೋದು. ಇಲ್ಲೇ ಒಂದು ಎಕರೆ ಎರಡು ಎಕರೆ ಜಮೀನು ಇರುತ್ತೆ, ಬಟ್ ಸ್ಟಿಲ್ ಅವ್ರಿಗೆ ಹೋಗಿ ಸಿಟಿನಲ್ಲೇ ಬದುಕಬೇಕನ್ನೋ ಆಸೆ ಇರುತ್ತೆ. ಕಾರಣಗಳು ಇರ್ಬೋದು, ಸಾವಿರ ಲೇಬರ್ ಪ್ರಾಬ್ಲಮ್ಸ್ ಇರ್ಬೋದು, ನೀರಿಗೆ ಸಮಸ್ಯೆ ಇರ್ಬೋದು, ಏನೇ ಇರ್ಬೋದು. ಬಟ್ ಇಲ್ಲಿ ಮಾಡಬೇಕು ಅಂತ ಮನಸ್ಸಿರೋನಿಗೆ ಏನು ಬೇಕಾದ್ರೂ ಮಾಡ್ಬೋದು, ದಾರಿ ಇದೆ, ಖಂಡಿತ ದಾರಿ ಇದೆ. ಇಲ್ಲಿ ಎಲ್ಲ ಬಿಟ್ಟು ಹೋಗಿ ಸೇರ್ಕೊಳ್ಳೋ ಅವಶ್ಯಕತೆ ನನಗೇನು ಇಲ್ಲ ಅನಿಸುತ್ತೆ. ಬಟ್ ಡಿಪೆಂಡ್ಸ್, ಅವ್ರವ್ರ ಇಷ್ಟ, ಅವ್ರವ್ರ ಇದು.
ಸರ್, ಇಪ್ಪ ಹತ್ತು ಸಾವಿರ ಅಲ್ಲಿ ಹೋಗಿ ಬೆಂಗಳೂರಲ್ಲಿ ಹತ್ತು ಸಾವಿರ ರೂಪಾಯಿಗೆ ನೀವು ಕೆಲಸ ಮಾಡಿದ್ರೆ ಅದಕ್ಕೆ ಅದಕ್ಕೆ ಖರ್ಚು ಹಂಗೆ ಇರುತ್ತೆ. ನಾನು ಹೇಳೋದು ಇದೇ ಅತ್ ಅದೇ ದುಡ್ಡುಗೆ ಇನ್ನೂ ಜಾಸ್ತಿ ನೀವು you become a boss, ನಿಮ್ಮ ಓನ್ ಕಂಪನಿಗೆ ನೀವು ಬಾಸ್ ಆಗಿ ಅಂತ ನಾನು ಹೇಳೋದು. ಯಾಕೆ ಅಂತಂದ್ರೆ ನೀವಾಗ ನೀವು ಇವಾಗ ಲೇಬರ್ ಮೇಲೆ ಡಿಪೆಂಡ್ ಆಗದೆ, ಇವಾಗ ನನ್ ನಾನು ನನ್ನ ಹಸ್ಬೆಂಡ್ನ ನೋಡ್ತಾ ಇರೋದೇನು ಅಂದ್ರೆ, ಯಾವತ್ತು ಸನಿಕೆನೇ ಲೈಫಲ್ಲಿ ಹಿಡದೆ ಹಿಡಿದೇ ಇರೋ ಅಂಥವ್ರು ಇವತ್ತು ಸನಿಕೆ ಹಿಡಿದು ಕೆಲಸ ಮಾಡಿ ನೀರ್ ಕಟ್ತಾರೆ, ರಾತ್ರಿ ಹಗಲು ನೀರ್ ಕಟ್ಟಿ ಅದಕ್ಕೆ ಏನ್ ಬೇಕು ಬೇಡ ಅನ್ನೋದನ್ನ ಜೀವಾಮೃತ ಹಾಕ್ಬೇಕಾ, ಘನಜೀವಾಮೃತ ಕೊಡ್ಬೇಕಾ ಅಥವಾ ಕೃಪಾಮೃತ ಕೊಡ್ಬೇಕಾ, ಏನ್ ಬೇಕು ಗಿಡಗಳಿಗೆ ಅಂತ ಹೇಳಿ ಪ್ರತಿ ಒಂದು ಗಿಡದ ಹತ್ರ ಹೋಗಿ ಅವ್ರು ಮಾತಾಡ್ಸ್ಕೊಂಡ್ ಬಂದಾಗ ಅದು ಎಷ್ಟು ಚೆನ್ನಾಗಿ ಅವ್ರಿಗೆ ಅದು ಸ್ಪಂದಿಸುತ್ತೆ ಅಂದ್ರೆ, ಓಕೆ that need something ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ. ಸೊ ಆ ಥರ ನೀವು ಬೇರೆ ಎಲ್ಲೋ ಬೇರೆ ಕಂಪನಿಗೆ ಕೆಲಸ ಮಾಡೋ ಬದಲು ನಿಮಗೆ ನೀವೇ ಕೆಲಸ ಮಾಡಿದ್ರೆ you will be the boss. ಮತ್ತೆ ಇನ್ನೊಂದು ಸ್ಯಾಟಿಸ್ಫ್ಯಾಕ್ಷನ್ ಏನಿದೆಯಲ್ಲ, that will be more. ಅದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ, ಸ್ಯಾಟಿಸ್ಫ್ಯಾಕ್ಷನ್ಗೆ ಬೆಲೆ ಕಟ್ಟಕ್ಕಾಗಲ್ಲ ಅಂತ ನಾನು ಹೇಳೋದು.
ಹತ್ತು ಎಕರೆ ಜಮೀನಿದೆ. ಹತ್ತು ಎಕರೆ ಜಮೀನಲ್ಲಿ ಇವಾಗ ನಾವು ಹಸುಗಳಿಗೆ ಅಂದ್ಬಿಟ್ಟು ಒಂದು ಎಕರೆ ಮೀಸಲಿಟ್ಟಿದ್ದೀವಿ. ಅದಕ್ಕೆ ಏನೇನು ಬೇಕು ಮೇವು, ಒಂದು ಐದಾರು ಥರ ವೆರೈಟಿ ಮೇವು ಹಾಕ್ಕೊಂಡಿದ್ದೀವಿ. ಸೊ ಹಸುಗೆ ಒಂದೇ ಥರ ಮೇವು ಕೊಡಬಾರ್ದು ಅನ್ನೋದು ನಮ್ಮ ಉದ್ದೇಶ. ಜೋಳ ಇದೆ, ಲುಸಿನ್ಸ್ ಇದೆ, ಕುದುರೆ ಮೆಂತ್ಯ, ಬೇಲಿ ಮೆಂತ್ಯ, ಸೂಪರ್ ನೇಪಿಯರ್ ಇದೆ, ಸಿ ಎಫ್ ತರ್ಟಿ ಟು ಇದೆ. ಹೀಗೆ ವೆರೈಟಿ ವೆರೈಟಿ ಹಾಕ್ಕೊಂಡಿದ್ವಿ. ಅದು ಬಿಟ್ಟು ಇವಾಗ ಸುಮಾರು ಒಂದು ಮೂರು ಎಕರೆಗೆ ಎಲ್ಲ ಥರ ಹಣ್ಣಿನ ಗಿಡಗಳು ಹಾಕ್ಸ್ತಾಯಿದ್ವಿ.
ಬಾಳೆ
ಬಾಳೆ ಇದೆ, ಒಂದು ಎರಡು ಎಕರೆ ಬಾಳೆ ಹಾಕ್ಸ್ತಾಯಿದ್ವಿ ಇವಾಗ ಮತ್ತೆ ಹೊಸ್ದಾಗಿ. ಒಂದು ಎಕರೆಯಷ್ಟು ರೇಷ್ಮೆ ಇದೆ ನಮ್ಮ ಹತ್ರ. ಎಲ್ಲ ಥರ ತರಕಾರಿಗಳು ಅಂದರೆ ನಮಗೆ ಏನಂದರೆ ಮಾರ್ಕೆಟ್ಗೆ ಹೋಗಿ ನಾವು ರೈತರಾಗಿ ಮಾರ್ಕೆಟ್ಗೆ ಹೋಗಿ ತರಕಾರಿ ತರಬಾರ್ದು ಅನ್ನೋದು ನನ್ನ ಮೊದಲನೇ ಉದ್ದೇಶ.
ಮನೆಗೆ
ನಾನು ನೋಡ್ದಂಗೆ ಎಲ್ಲ ರೈತರು ಎಷ್ಟೇ ಜಮೀನಿರಲಿ, ಒಂದು ಎಕರೆ ಇರಲಿ, ಐದು ಎಕರೆ ಇರಲಿ, ಅವರು ಪ್ರತಿಯೊಬ್ಬರು ಬಾಸ್ಕೆಟ್ ಇಟ್ಕೊಂಡು ಮಾರ್ಕೆಟ್ಗೆ ಹೋಗಿ ಡೈಲಿ ತರಕಾರಿ ತರೋದನ್ನ ನೋಡಿದ್ದೀನಿ ನಾನು. ನಮ್ಮ ಉದ್ದೇಶ ಏನಂದರೆ ನಾವು ತಿನ್ನೋದನ್ನಾದರೂ ಅಟ್ಲೀಸ್ಟ್ ನಾವು ಬೆಳ್ಕೊಂಡು ತಿನ್ನೋಣ, ಬೇರೆ ಯಾರೋ ಥರ ವಿಷ ಹಾಕಿ ಬೆಳೆದಿರೋದನ್ನು ತಿನ್ನೋದು ಬೇಡ ಅಂತ ನಾವು ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಬೆಳ್ಕೊಳ್ತಾ ಇದ್ದೀವಿ. ಇಷ್ಟು ನಡೀತಾ ಇದೆ ಸದ್ಯಕ್ಕೆ.
ಇದು ಬಾಳೆನಲ್ಲಿ ಆ್ಯಕ್ಚುಲಿ ನಾವು ನಮ್ಮದು ಹೈಯೆಸ್ಟ್ ಈಗ ಪ್ರೆಸೆಂಟ್ ನಾವೇನು ಮುಂಚೆ ಹಾಕಿದ್ವು ಅದರಲ್ಲಿ ಹೈಯೆಸ್ಟ್ ಬಂದು ಏಯ್ಟೀನ್ ಕೆ ಜಿಸ್ ಬಂದಿತ್ತು, ವಿತೌಟ್ ಎನಿಥಿಂಗ್, ವಿತೌಟ್ ಏನು ಹಾಕದೆ ಬರೀ
ನಾವು ಇದುವರೆಗೂ ಒಂದು ದಿವಸ ಯಾವುದು ಕೆಮಿಕಲ್ಸ್ ಹಾಕಿಲ್ಲ ಬಾಳೆಗೆ. ನಮ್ಮದು ಹೈಯೆಸ್ಟ್ ಈಲ್ಡಿಂಗ್ ಬಂದು ಒಂದು ಗೊನೆ ಹದಿನೆಂಟು ಕೆ ಜಿ ಥರ ನಮಗೆ ಸುಮಾರು ಗೊನೆಗಳು ಬಂದಿತ್ತು. ಲೀಸ್ಟ್ ಬಂದು ನಮ್ಮದು ಹತ್ತು ಕೆ ಜಿ, ಹತ್ತು ಕೆ ಜಿಯಿಂದ ಹದಿನೆಂಟು ಕೆ ಜಿವರೆಗೂ ಡಿಫ್ರೆಂಟ್ ಡಿಫ್ರೆಂಟ್ ಇದ್ರಲ್ಲಿ ಬಂತು. ನಾನು ಹೇಳೋದೇನೆಂದರೆ ನೀವು ಲಕ್ಷಾಂತರ ರೂಪಾಯಿ ಕೆಮಿಕಲ್ಸ್ ಹಾಕಿ ಮಾಡಿ ಮಾಡೋದ್ರ ಹತ್ತು ಲಕ್ಷ ನೀವು ಸಂಪಾದನೆ ಮಾಡ್ತೀರಾ. ನೀವು ಕಡೆಗೆ ಎಲ್ಲ ಕೂತ್ಕೊಂಡು ಲೆಕ್ಕ ಹಾಕಿದಾಗ ನೀವು ಏಳು ಲಕ್ಷ ರೂಪಾಯಿ ಅಲ್ಲೇ ಖರ್ಚು ಮಾಡ್ಬಿಟ್ಟಿರ್ತೀರ.
ಕೈಗೆ ಬರೋದು
ಏಳು ಲಕ್ಷ ಎಂಟು ಲಕ್ಷ ನಿಮಗೆ ಖರ್ಚಾಗೋ ಹೋಗಿರುತ್ತೆ. ನಿಮ್ಗೆ ಅದರಲ್ಲಿ ಸಂಪಾದನೆ ಏನು ಕಾಣಿಸೋದಿಲ್ಲ. ನಾವು ಮಾಡ್ತಾ ಇರೋದು ಏನಂದರೆ ನಮ್ಮ ಹಸುವಿನ ಸಗಣಿ ಸಿಗುತ್ತೆ ನಮಗೆ, ಗಂಜಲ ಸಿಗುತ್ತೆ, ಅದರಲ್ಲೇ ನಾವು ಅದಕ್ಕೆ ಏನು ಬೇಕೋ ಎಲ್ಲ ಔಷಧಿಗಳು ಮಾಡ್ಕೊಳ್ತೀವಿ, ಹಾಕ್ತೀವಿ. ಸೊ ನಮ್ಮದು ಝೀರೋ ಇನ್ವೆಸ್ಟ್ಮೆಂಟ್. ಗಿಡ ಹಾಕ್ಸುವಾಗ ನಮ್ದು ಏನು ಖರ್ಚಿದೆ ಅದು ಬಿಟ್ಟರೆ ನೆಕ್ಸ್ಟು ನಮ್ಮದು ಗೊನೆ ಕಿತ್ತಿ ಮಾರ್ಕೆಟ್ಗೆ ಹೋಗೋ ಖರ್ಚು ಮಾತ್ರನೇ ನಮಗೆ ಬೀಳುತ್ತೆ. ಮಧ್ಯದಲ್ಲಿ ಒಂದು ರೂಪಾಯಿ ಕೂಡ ನಾವು ಖರ್ಚು ಮಾಡಲ್ಲ. ಸೊ ನಮ್ದು ಏನೇ ಬಂದ್ರೂ ನಮಗೆ ಒಂದು ಇವಾಗ ಬೇರೆಯವ್ರು ಕೆಮಿಕಲ್ಸ್ ಹಾಕಿ ಹದಿನೆಂಟು ಕೆ ಜಿ ತೆಗಿದ್ದಾರೆ, ಇಪ್ಪತ್ತು ಕೆ ಜಿ ತೆಗ್ದಿದ್ದಾರೆ ಅಂದರೆ ನಮ್ಗೆ ಹತ್ತು ಕೆ ಜಿ ಬಂದರೂ ನಮ್ಗೆ ಲಾಸ್ ಇಲ್ಲ. ಯಾಕಂದರೆ ನಮ್ಮದು ಇನ್ವೆಸ್ಟ್ಮೆಂಟ್ ಇಲ್ಲ. ಹತ್ತು ಬರೋ ಹತ್ತು ಕೆ ಜಿನೂ ನನಗೆ ಲಾಭನೇ.
ಲಾಭ. ಹೌದು
ಸೊ ನಾನು ಅಗ್ರಿಕಲ್ಚರ್ನ ಈ ಥರ ನೋಡ್ತಾ ಇದ್ದೀನಿ. ಖರ್ಚು ಮಾಡ್ದೇ ಅದ್ರಲ್ಲಿ ಎಷ್ಟು ಬರುತ್ತೋ ಅಷ್ಟು ಲಾಭನೇ ನಮಗೆ.
ಹೌದು
ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ನ್ಯಾ ಅದು ಹೇಳೋ ಥರನೇ ಪ್ರಾ ನೈಸರ್ಗಿಕ ಕೃಷಿ ಅಂತ.
ಕೃಷಿ.
ನೈಸರ್ಗಿಕ ಕೃಷಿ ಅಂದರೆ ನಮಗೆ ದೇವರು ಎಲ್ಲನೂ ಕೊಟ್ಟಿದ್ದಾನೆ. ನಮ್ಮ ಭೂಮಿನಲ್ಲಿ ಎಲ್ಲ ಥರದ್ದು ಇದೆ. ಮನುಷ್ಯ ಅತ್ಯಾಸೆ ಅಥವಾ ದುರಾಸೆಯಿಂದ ಆಗ್ಬೋದು, ಅಥವಾ ಬೆಳೆಗಳನ್ನ ಬೇಗ ಬೇಗ ಬೆಳೆದು ಬೇಗ ಬೇಗ ದುಡ್ಡು ಮಾಡಬೇಕು ಅನ್ನೋ ಕಾರಣಗಳಿಂದನೋ ಕೆಮಿಕಲ್ಸ್ ಕಂಡುಹಿಡಿದು ಕೆಮಿಕಲ್ಸ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ನನ್ನ ಪ್ರಕಾರ ನಮ್ಮ ಪೂರ್ವಿಕರು ಈ ಯಾವುದೇ ರೀತಿ ಕೆಮಿಕಲ್ಸ್ನು ಬಳಸ್ತಾ ಇರಲಿಲ್ಲ. ನಾನು ನನಗೆ ಗೊತ್ತಿ ಗೊತ್ತಿರೋ ಥರ, ನಾನು ತಿಳ್ಕೊಂಡಿರೋ ಥರ. ಸೊ ನ್ಯಾಚುರಲಾಗಿ ಎಲ್ಲ ಸಿಗುತ್ತೆ ಅಂದಾಗ ನೀವು ಯಾಕೆ ಖರ್ಚು ಮಾಡೋಕೆ ಹೋಗ್ತೀರಾ? ಎಕ್ಸ್ಟ್ರಾ ಯಾಕೆ ಮಾಡೋಕೆ ಹೋಗ್ತೀರಾ? ಎಕ್ಸ್ಟ್ರಾ ಮಾಡೋದ್ರಿಂದ ಪ್ರಯೋಜನ ಏನೂ ಇಲ್ಲ. ಅದರಿಂದ ಬೇರೆಯವ್ರ ಆರೋಗ್ಯ ಹಾಳೆ ಆಗುತ್ತೆ ಹೊರತು ಅದನ್ನು ತಿಂದವರ ಆರೋಗ್ಯ ಹಾಳಾಗುತ್ತೆ. ಅದು ಬಿಟ್ಟು ಬೇರೆ ಏನು ಪ್ರಯೋಜನ ಇಲ್ಲ. ಬೇಗ ಸಾಹುಕಾರ ಆಗಬೇಕು ಅಂತ ನಾವು ಬೇಗ ದುಡ್ಡು ಮಾಡೋಕೆ ಹೋಗಿ ಆ ದುಡ್ಡನ್ನೆಲ್ಲ ಲಾಸ್ಟಲ್ಲಿ ತೊಗೊಂಡೋಗಿ ಹಾಸ್ಪಿಟ್ಲಿಗೆ ಖರ್ಚು ಮಾಡೋಂಥ ಅವಶ್ಯಕತೆ ಬರುತ್ತೆ. ಅದು ಬಿಟ್ಟರೆ ಬೇರೆ ಇನ್ನೇನು ಪ್ರಯೋಜನ ಇಲ್ಲ. ಸೊ ಹಿಂಗಾಗಿ ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ಎಲ್ಲ ಒಗ್ಗೂಡಿ ಮಾಡೋಂಥ ಇದು. ಇವಾಗ ನಾವು ಮಾಡಿದ್ದೀವಿ, ನಾವು ಬಾಳೆ ಒಂದೇ ಹಾಕಿಲ್ಲ, ಎಲ್ಲ ಸಮಗ್ರ ಕೃಷಿ ಮಾಡ್ಕೊಂಡಿದ್ದೀವಿ. ಒಂದು ಬಾಳೆ ಇದ್ದರೆ ಇನ್ನೊಂದು ಹಣ್ಣಿನ ಗಿಡ ಇದೆ, ಇನ್ನೊಂದು ಪರಂಗಿ ಇದೆ, ಇನ್ನೊಂದು ಬೇರೆ ಬೇರೆ ಹೀಗೆ ತರಾವರಿ ಗಿಡಗಳನ್ನ ಹಾಕ್ಕೊಂಡಿದ್ದೀವಿ. ಸೊ ಎಲ್ಲ ಒಟ್ಟಿಗೆ ಕೂಡಿ ಒಟ್ಟಿಗೆ ಬಾಳ್ತಾ ಇದ್ದಾರೆ, ಒಟ್ಟಿಗೆ ಚೆನ್ನಾಗಿದ್ದಾರೆ. ಯಾವುದೇ ಗಿಡಗಳಿಗೂ ಯಾವುದೇ ರೀತಿ ಕಾಯಿಲೆಗಳಿಲ್ಲ, ಏನಿಲ್ಲ. ನಾವು ತಿನ್ನೋ ಆಹಾರ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸರ್, ನಮ್ಮ ತೋಟ ನೋಡೋದಕ್ಕೆ ತುಂಬ ಕಳೆ ಕಾಣಿಸ್ಬೋದು. ಇದು ಏನಂದರೆ ಸುಮಾರು ಒಂದು ತಿಂಗಳಿಂದ ಕಂಟಿನ್ಯೂಸ್ ಆಗಿ ನಮಗೆ ಜಿಡಿ ಮಳೆ ಮಳೆ ಶುರುವಾಗಿರೋದ್ರಿಂದ ಕಳೆ ತುಂಬ ಬೇಗನೆ ಬಂದಿದೆ. ಪರವಾಗಿಲ್ಲ, ಅದು ನಮ್ಮ ನಮಗೇನು ಕಳೆಯಿಂದ ಏನು ತೊಂದರೆ ಇಲ್ಲ. ನಮ್ಮ ಬೆಳೆಗಿಂತ ನಮ್ಮ ಬೆಳೆನ ಮೀರಿ ಜಾಸ್ತಿ ಬೆಳೆದಾಗ ಅದು ಕಳೆ, ಅದನ್ನು ನಮ್ಮ ಬೆಳೆ ಸುತ್ತಮುತ್ತ ಕ್ಲೀನ್ ಮಾಡ್ಕೋಬೇಕಾದಂಥ ಅವಶ್ಯಕತೆ ಮಾತ್ರ ಇರುತ್ತೆ. ಮತ್ತು ನಾವಿಲ್ಲಿ ಒಂದು ಸ್ಲರಿ ಪಿಟ್ ಮಾಡ್ಕೊಂಡಿದ್ದೀವಿ. ನಮ್ಮ ಹಸು ಶೆಡ್ ನಲ್ಲಿ ಏನು ಗಂಡ್ಲ ಬರುತ್ತೆ ಅಥವಾ ಹಸು ಶೆಡ್ ತೊಳೆದಾಗ ಏನು ಸಗಣಿ ಎಲ್ಲ ಬರುತ್ತೆ, ಬಂದು ಆ ಪಿಟ್ಟಲ್ಲಿ ಸ್ಟಾಕ್ ಆಗುತ್ತೆ. ನಾವು ಅದಕ್ಕೊಂದು ಮೋಟ್ರ್ ಫಿಟ್ ಮಾಡಿ ನಮ್ಮದು ಮೈನ್ ತೋಟಕ್ಕೆ ಎಲ್ಲೆಲ್ಲಿ ನೀರು ಹೋಗುತ್ತೆ ಆ ವಾಟ್ರ್ ಕನೆಕ್ಷನ್ಗೆ ಕನೆಕ್ಟ್ ಮಾಡಿ ಒಂದು ಮೋಟ್ರ್ ಫಿಟ್ ಮಾಡಿಬಿಟ್ಟಿದ್ದೀವಿ. ಸೊ ನಾವು ಯಾವಾಗ ಮೋಟ್ರ್ ಆನ್ ಮಾಡ್ತೀವಿ ಅದ್ರ ಜೊತೆಗೆ ಆ ಸ್ಲರಿ ಕೂಡ ನಮ್ಮ ಇಡೀ ತೋಟಕ್ಕೆ ಸರಬರಾಜಾಗೋ ಥರ ಫೆಸಿಲಿಟೀಸ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ನಮ್ಮ ತೋಟಕ್ಕೆ ತಾಕತ್ತು ಸದ್ಯಕ್ಕೆ ಅದರೊಂದಿಂದನೇ ತಾಕತ್ತು ಬರ್ತಾ ಇದೆ. ಎಲ್ಲ ನೀವು ನೋಡ್ದಂಗೆ ಎಲ್ಲ ಬೆಳೆಗಳು ಚೆನ್ನಾಗಿದೆ ನಮಗೆ. ಸರ್, ರೈತರಿಗೆ ತುಂಬ ಅವಶ್ಯಕತೆ ಇರೋದು ಕೆಲವೊಂದು ಉಪಕರಣಗಳು ಬೇಕಾಗತ್ತೆ. ಉಪಕರಣಗಳು ಬೇಕಾಗುತ್ತೆ. ಮತ್ತು ನ್ಯಾಚುರಲ್ ಫಾರ್ಮಿಂಗ್ ಅಂದ ತಕ್ಷಣ ನಾವು ಶುರುವಿಂದನೇ ನ್ಯಾಚುರಲ್ ಮಾಡ್ತಾಯಿದ್ದೀವಿ ಅಂದ್ಬಿಟ್ಟು ತುಂಬ ಇನ್ವೆಸ್ಟ್ಮೆಂಟ್ ಮಾಡಿ ಕೈ ಸುಟ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ನನ್ನ ಸಜೆಷನ್ ಅಂದರೆ part by part, phase by phase ಅಥವಾ ಸ್ಟೇಜ್ ಬೈ ಸ್ಟೇಜ್ ಒಂದೊಂದು ಜಾಗನೇ ಅಥವಾ ಒಂದು ನಿಮಗೆ ಒಂದು ಅರ್ಧ ಎಕರೆ ಫಸ್ಟ್ ಇಂಪ್ರೂವ್ ಮಾಡಿ, ಆಮೇಲೆ ಇನ್ನೊಂದು ಎಕರೆ, ಆಮೇಲೆ ಒಂದು ಎಕರೆ, ಆ ಥರ ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೋದು. ಸೊ ನಮ್ಮ ಹತ್ರ ಸ್ವಲ್ಪ ಚಿಕ್ಕ ಚಿಕ್ಕ ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ.
ಟಿಲ್ಲರ್ ಇದೆ ನಮ್ಮ ಹತ್ರ, ಒಂದು ಚಿಕ್ಕ ಟ್ರ್ಯಾಕ್ಟ್ರ್ ಇದೆ. ನಮಗೇನು ಟ್ರ್ಯಾಕ್ಟ್ರ್ನಲ್ಲಿ ದಿನ ಹೊಲ ಉಳ್ಬೇಕಂತೇನಿಲ್ಲ. ಸೊ ಹಸುಗಳಿಗೆ ಮೇವು ತರೋದಕ್ಕಾಗ್ಬೋದು, ಅಥವಾ ನಾವು ಗೊಬ್ಬರನ ತಗೊಂಡು ಜಮೀನಿಗೆ ಹಾಕೋದಕ್ಕಾಗ್ಬೋದು, ಯೂಸ್ ಆಗುತ್ತೆ. ನಮ್ಮ ಹತ್ರ ರೋಟ್ರಿ ಇದೆ, ನೇಗಿಲಿದೆ, ಎಲ್ಲ ಇದೆ. ಎಲ್ಲ ಸಣ್ಣ ಸಣ್ಣದಾಗಿ ನಾವು ಏನು ಬೇಕು, ನಮಗೆ ಎಷ್ಟು ಯೂಸ್ಫುಲ್ ಆಗುತ್ತೋ ಅಷ್ಟು ಇಟ್ಕೊಂಡಿದ್ದೀವಿ. ಸೊ ಏನಂದರೆ ಇದರಿಂದ ಡಿಪೆಂಡೆನ್ಸಿ ಕಮ್ಮಿ ಆಗ್ಬೇಕು ನನಗೆ. ಸೊ ನಾವಿರೋ ಜಾಗ ಸ್ವಲ್ಪ ಊರಿಂದ ಹೊರಗಡೆ ಇರೋದ್ರಿಂದ ನಮಗೆ ಮಳೆ ಬಂದಾಗ ಟ್ಯಾಕ್ಟ್ರ್ ಬೇಕಂದರೆ ಹೊರಗಡೆಯಿಂದ ಕರ್ಸೋದು ತುಂಬ ಕಷ್ಟ ಆಗುತ್ತೆ. ನಮಗೆ ಬೇಕಂದಾಗ ಟ್ಯಾಕ್ಟ್ರ್ ಬರಲ್ಲ, ಟ್ಯಾಕ್ಟ್ರ್ ಬಂದಾಗ ನಮಗೆ ಬೇಕಾಗಿರಲ್ಲ, ಅಂದರೆ ನಮ್ಮ ಅವಶ್ಯಕತೆ ಮುಗಿದೋಗಿರುತ್ತೆ. ಸೊ ಈ ಕಷ್ಟಗಳನ್ನ ನಾನು ಫೇಸ್ ಮಾಡಿದ್ದೀನಿ, ತುಂಬಾ ಫೇಸ್ ಮಾಡಿದ್ದೀನಿ. ಹಂಗಾಗಿ ಸರಿ ನಾವೇ ಒಂದು ಚಿಕ್ಕದೊಂದು ಟ್ಯಾಕ್ಟ್ರ್ ಇಟ್ಕೊಳ್ಳೋಣ ಅಂತ ಒಂದು ಸಣ್ಣದಾಗಿ ಒಂದು ಟ್ಯಾಕ್ಟ್ರ್ ಇಟ್ಕೊಂಡಿದ್ದೀವಿ. ಸೊ.